ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಕಲೆಕ್ಷನ್ಸ್ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿದ್ದಾವೆ. ಬರೀ 350 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ ಜ್ಯುವೆಲರಿಗಳೆಲ್ಲ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇಯರಿಂಗ್ಸು, ಬ್ಯಾಂಗಲ್ಸು, ಜುಮ್ಕಿಗಳು, ಶಾರ್ಟ್ ನೆಕ್ಲೇಸು, ಲಾಂಗ್ ನೆಕ್ಲೇಸು, ಮಾಂಗಲ್ಯ ಸರಗಳು, ವೈಲ್ಡ್ ರೇಂಜ್ ಆಫ್ ಕಲೆಕ್ಷನ್ಸು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Pranavi Vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇಲ್ಲಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿಯಾಗಿ ಹಣ ಏನು ಕೊಡೋ ಹಾಗಿರಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಯಾವುದು ಅಂತ ಹೇಳ್ಬಿಟ್ಟು ನೋಡೋಣ. ಮಾಂಗಲ್ಯ ಸರಗಳು ತುಂಬಾ ಚೆನ್ನಾಗಿದ್ದಾವೆ ನೋಡಿ. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ತುಂಬ ಕಲೆಕ್ಷನ್ಸ್ ಇದೆ, ಹಾಗೆ ತುಂಬ ಸ್ಟಾಕು ಕೂಡ ಅವೈಲೇಬಲ್ ಇದೆ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಜಸ್ಟ್ ನಿಮ್ಗೆ ಯಾವುದು ಜ್ಯುವೆಲರಿ ಇಷ್ಟ ಆಗುತ್ತೆ, ಬರೀ ಮಾಂಗಲ್ಯ ಸರ ಅಷ್ಟೇ ಅಲ್ಲ, ಯಾವುದೇ ಜ್ಯುವೆಲರಿ ಇಷ್ಟ ಆದ್ರೂ ಕೂಡ ಜಸ್ಟ್ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ನೀವು ಬೈ ಮಾಡ್ಬೋದು. ಇಲ್ಲಿ ಮಾಂಗಲ್ಯ ಸರ ನಿಮಗೆ ಬರೀ ತಾಲಿ, ಬರೀ ಸರ ಬೇಕು ಅಂದರೆ 1200 ಆಗುತ್ತೆ. ವಿತ್ ತಾಲಿನೂ ಬೇಕು ಅಂದರೆ 1300 ರುಪೀಸ್ ಆಗುತ್ತೆ. ನೀವು ಫುಲ್ ಸೆಟ್ ತೊಗೋಬೇಕು ತಾಲಿ ಸರ ಎಲ್ಲ ಅಂತಂದರೆ 1300. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ. ಹಾಗೆ ವಾರಂಟಿನೂ ಕೂಡ ಇರುತ್ತೆ, ಸಾರಿ ಗ್ಯಾರಂಟಿನೂ ಕೂಡ ಇರುತ್ತೆ. ಬೇಕಿದ್ದರೆ ನೀವು ಅವರಿಗೆ ವಾಟ್ಸಪ್ ಮಾಡಿ ಅದರ ಡೀಟೇಲ್ಸ್ನ ತಿಳ್ಕೊಳ್ಳಿ. ಇನ್ನು ನೆಕ್ಸ್ಟ್ ಇಯರಿಂಗ್ಸ್ ನೋಡಿ. ಈ ಒಂದು ಇಯರಿಂಗ್ಸ್ ಬಂದು ಲಕ್ಷ್ಮಿ ಇಯರಿಂಗ್ಸ್ ಅಂತೇಳಿ ಕರೀತಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಇದಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. ನಿಜವಾಗ್ಲೂ ಇದೆಲ್ಲ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿನ ಅನಿಸುತ್ತೆ, ಅಷ್ಟು ಸೇಮ್ ನೋಡೋದಕ್ಕೆ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. ನಿಮಗೆ ಏನಾದರೂ ಈ ಇಯರಿಂಗ್ಸ್ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ಜಸ್ಟ್ ವಾಟ್ಸಪ್ ಮಾಡಿ ಹಾಯ್ ಅಂತ ಹೇಳಿ ನೀವು ಬೈ ಮಾಡ್ಬೋದು. ಇಲ್ಲಿ ಈ ಒಂದು ಶಾಪಲ್ಲಿ ಏನಪ್ಪ ಒಂದು ಪ್ಲಸ್ ಪಾಯಿಂಟ್ ಅಂತಂದರೆ ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇದೆ. ನೀವು ಆನ್ಲೈನ್ ಪೇಮೆಂಟೇ ಮಾಡಬೇಕಂತೇನಿಲ್ಲ, ಕ್ಯಾಶ್ ಆನ್ ಡೆಲಿವರಿ ಮಾಡಾದರೂ ಕೂಡ ತೊಗೋಬೋದು. ಇನ್ನು ಈ ಒಂದು ಸರ ನೋಡಿ, ನಿಜವಾಗ್ಲೂ ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಫ್ಯಾನ್ಸಿಯಾಗಿ ಹಾಕೊಳ್ಳೋದಕ್ಕೆ ತುಂಬ ಸಕ್ಕತ್ತಾಗಿ ಕಾಣುತ್ತೆ. ಇವಾಗ ಗ್ರ್ಯಾಂಡ್ ಫಂಕ್ಷನ್ಗಳಿಗೂ ಕೂಡ ಅಷ್ಟೇ ಒಂದು ಮಾಂಗಲ್ಯದ ಸರನ ಹಾಕೊಂಡು ಈ ಥರ ಸರಗಳನ್ನ ಹಾಕೊಂಡ್ರೆ ತುಂಬ ಟ್ರೆಡಿಷ್ನಲಿ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇನ್ನೇನು ಫ್ಯಾನ್ಸಿ ಸ್ಯಾರಿಗೂ ಕೂಡ ವೇರ್ ಮಾಡ್ಬೋದು, ಟ್ರೆಡಿಷ್ನಲ್ ಡ್ರೆಸ್ಸಿಗೂ ಕೂಡ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ವಿತ್ ಇಯರಿಂಗ್ಸು ಕೂಡ ಬರುತ್ತೆ, ತುಂಬ ಚೆನ್ನಾಗಿದೆ ನೋಡಿ. ಇದರ ಪ್ರೈಸ್ ಬಂದು ಕೇವಲ 850 ರುಪೀಸ್ ಆಗಿದೆ ಅಷ್ಟೇ. ಹಾಗೆ ಇದರಲ್ಲಿ ಕಲರ್ಸು ಕೂಡ ಅವೈಲೇಬಲ್ ಇದೆ. ಆ ದಾರ ಏನು ಎಣ್ದಿದ್ದಾರಲ್ವ, ಸೊ ಅದರಲ್ಲಿ ಕಲರು ಕೂಡ ಅವೈಲೇಬಲ್ ಇದೆ. ರೆಡ್ಡು ಮತ್ತು ಬ್ಲ್ಯಾಕ್ ಇದೆ. ಆಲ್ಮೋಸ್ಟ್ ಇದು ಬ್ಲ್ಯಾಕೇ ತುಂಬ ಚೆನ್ನಾಗಿ ಕಾಣುತ್ತೆ ರೆಡ್ಡಿಗಿನ್ನ ಹೇಳಬೇಕಂತಂದರೆ.
ಕಲೆಕ್ಷನ್ಸು ತುಂಬಾ ಇದ್ದಾವೆ. ನಿಮಗೆ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ವಾಟ್ಸಪ್ ಮಾಡಿ ಬೈ ಮಾಡಿ. ಜಸ್ಟ್ 850 ರುಪೀಸ್ ಅಷ್ಟೇ. ನಿಮಗೆ ಇನ್ ಕೇಸ್ ಆನ್ಲೈನಲ್ಲಿ ಪೇಮೆಂಟ್ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ನೀವು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ನು ಕೂಡ ತೊಗೋಬೋದು, ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಮಾಡ್ಬೋದು. ಇವಾಗ ಎಷ್ಟೋ ಜನಗಳಿಗೆ ಆನ್ಲೈನಲ್ಲಿ ಪೇಮೆಂಟ್ ಮಾಡೋಕ್ಕೆಲ್ಲ ಬರೋದಿಲ್ಲ, ಕೆಲವೊಂದಿಷ್ಟು ಜನ ಫೋನ್ಪೇ ಏನೂ ಕೂಡ ಯೂಸ್ ಮಾಡೋದಿಲ್ಲ, ಅಂಥವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಕ್ಯಾಶ್ ಆನ್ ಡೆಲಿವರಿ ಮಾಡೋದಕ್ಕೆ. ಸೊ ಅಂಥವ್ರು ಆರಾಮ್ಸೆ ಕ್ಯಾಶ್ ಆನ್ ಡೆಲಿವರಿ ಕೊಟ್ಟು ನಿಮ್ಮ ಮನೆ ಹತ್ರನೇ ಪ್ರಾಡಕ್ಟ್ ಬಂದ ಮೇಲೇ ನೀವು ಬೈ ಇಸ್ಕೊಂಡು ನೀವು ಕ್ಯಾಶ್ನ ಪೇ ಮಾಡ್ಬೋದು. ಇನ್ನು ಈ ಒಂದು ಮಂಗಲಿ ಸರ ನೋಡ್ತಾ ಇದ್ದೀರಲ್ಲ, ಜಸ್ಟ್ 1400 ರುಪೀಸು, ತುಂಬಾ ಚೆನ್ನಾಗಿದೆ. ಡಿಸೈನ್ಸು ಕೂಡ ಅಷ್ಟೇ ಹಗ್ಗದ ಡಿಸೈನ್ಸು, ಅದಕ್ಕೆ ಮಧ್ಯೆ ಮಧ್ಯೆ ಒಂದು ಕಪ್ಪು ಮಣಿಗಳನ್ನ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಹಿಂದೆ ನೋಡಿ ಸರದಲ್ಲಿ ರೌಂಡ್ ಮಣಿಗಳು, ಇದೊಂದು ಸ್ವಲ್ಪ ಉದ್ದ ಮಣಿ, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಕೂಡ ಅಷ್ಟೇ 1400 ರುಪೀಸ್ ಅಷ್ಟೇ. ಇನ್ನು ಈ ಒಂದು ಬ್ಯಾಂಗಲ್ಸು ಸ್ವಲ್ಪ ರೇಟ್ ಜಾಸ್ತಿ ಇದೆ, ಅಂದರೆ 1950 ಸಮಥಿಂಗ್ ಏನೋ ಇದೆ. ಅಂದರೆ ತುಂಬ ಗ್ರ್ಯಾಂಡಾಗಿದೆ, ಹಾಕಿದರೆ ಒಂದೊಂದೇ ಬಳೆ ಹಾಕೋಬೇಕು, ಅಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ಹಾಗಾಗಿ ಸ್ವಲ್ಪ ರೇಟ್ ಜಾಸ್ತಿ. ಇನ್ನು ಇವಾಗ ಏನು ಈ ನೆಕ್ಲೆಸ್ ನೋಡ್ತಾ ಇದ್ದೀರಾ, ಇದು ಫುಲ್ ಸೆಟ್ ಬಂದು 1300 rupees. Long necklace, short necklace, earrings ಎಲ್ಲ ಸೇರಿ 1300 ರುಪೀಸ್ ಆಗುತ್ತೆ. ತುಂಬ ಚೆನ್ನಾಗಿದೆ ನೋಡಿ, ಫಿನಿಶಿಂಗ್ ಆಗಿರ್ಬೋದು ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಕಲರ್ಸು ಕೂಡ ಅವೈಲೇಬಲ್ ಇದೆ. ಅಂದರೆ ಸ್ಟೋನ್ ಏನು ಬರೀ ರೂಬಿ ಹಾಕಿದಾರಲ್ವ, ಪಿಂಕ್ ಹವಳ ಹಾಕಿದಾರಲ್ವ, ಬರೀ ಹವಳದ್ದು ಬೇಕಂದರೆ ಹವಳದ್ದು ಕೂಡ ಪರ್ಚೇಸ್ ಮಾಡ್ಬೋದು. ಅಥವಾ ಮಧ್ಯೆ ಮಧ್ಯೆ ಒಂದೊಂದು ಗ್ರೀನ್ ಹಾಕಿದಾರಲ್ವ, ಆ ಥರ ಫುಲ್ ಗ್ರೀನ್ ಬೇಕಂದರೆ ಫುಲ್ ಗ್ರೀನು ಸಿಗುತ್ತೆ, ಫುಲ್ ರೆಡ್ ಬೇಕಂದರೆ ಫುಲ್ ರೆಡ್ಡು ಕೂಡ ಸಿಗುತ್ತೆ. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ನ ನೀವು ಚಾಯ್ಸ್ ಮಾಡಿ ಬೈ ಮಾಡ್ಬೋದು. ಇನ್ನು ಈ ಒಂದು ಗುಂಡಿನ ಸರನೂ ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ. 1500 ರುಪೀಸ್ ಇದೆ ಅಷ್ಟೇ. ಮಧ್ಯದಲ್ಲಿ ಒಂದು ಪೆಂಡೆಂಟು ಕೂಡ ಇದೆ, ತುಂಬಾ ಚೆನ್ನಾಗಿದೆ. ನಿಮಗೆ ಈ ಥರ ಪೆಂಡೆಂಟ್ ಬೇಡ, ನಮಗೆ ಬರೀ ಸರ ಅಷ್ಟೇ ಸಾಕಂತಂದರೆ ಸರನೂ ಕೂಡ ಬೈ ಮಾಡ್ಬೋದು. ಅಥವಾ ನಮ್ಗೆ ಈ ಥರ ಸರದಲ್ಲಿ ಪೆಂಡೆಂಟ್ ಬೇರೆ ಥರ ಬೇಕಂತಂದರೆ ಬೇರೆ ಥರ ಪೆಂಡೆಂಟ್ ಇರೋದನ್ನು ಕೂಡ ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ ನೋಡಿ. ಆ ಗ್ರ್ಯಾಂಡ್ ಫಂಕ್ಷನ್ಗಳಿಗೆಲ್ಲ ಕೂಡ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಇನ್ನು ಈ ಒಂದು ಬ್ಯಾಂಗಲ್ಸ್ ನೋಡಿ ತುಂಬಾ ಬ್ಯೂಟಿಫುಲ್ ಆಗಿದೆ. ಒಂದೊಂದೇ ವೇರ್ ಮಾಡಿದರೆ ಸಾಕು. ಇವಾಗ ನೀವು ತುಂಬ ಟ್ರೆಡಿಷ್ನಲಾಗಿ ರೆಡಿ ಆಗಿದ್ದೀರಾ, ತುಂಬ ಬ್ರೈಡಲ್ ಸೆಟ್ ಎಲ್ಲ ಹಾಕಿದ್ದೀರಾ ಅಂದಾಗ ಈ ಥರ ಒಂದೊಂದು ಬ್ಯಾಂಗಲ್ ಹಾಕಿದ್ರೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಒಂದು ಬ್ಯಾಂಗಲಲ್ಲಿ ತುಂಬಾ ಕಲರ್ಸ್ಗಳು ಅವೈಲೇಬಲ್ ಇದೆ. ರೆಡ್ಡು, ಗ್ರೀನು ಮತ್ತು ಪಿಂಕು, ಈ ಥರ ತುಂಬಾ ಕಲೆಕ್ಷನ್ಸು ಕಲರ್ಗಳು ಅವೈಲೇಬಲ್ ಇದೆ. ಇದನ್ನು ಖಡ್ಗ ಅಂತ ಹೇಳ್ಬಿಟ್ಟು ಕೂಡ ಕರೀತಾರೆ. ನಿಮಗೇನಾದರೂ ಈ ಒಂದು ಖಡ್ಗ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಜಸ್ಟ್ ವಾಟ್ಸಪ್ ಮಾಡಿ ಬೈ ಮಾಡಿ. ಕ್ಯಾಶ್ ಆನ್ ಡೆಲಿವರಿನಾದರೂ ಮಾಡಿ ಅಥವಾ ಆನ್ಲೈನಲ್ಲಿ ಪೇಮೆಂಟ್ ಆದರೂ ಕೂಡ ಮಾಡ್ಬೋದು. ಇನ್ನು ಇದು ಮಿಕ್ಸ್ ಕಲರ್ ಇದೆ, ವೈಟು ಮತ್ತು ಪಿಂಕ್ ಕಲರ್ ಮಿಕ್ಸಲ್ಲಿದೆ. ನಿಮಗೆ ಮಿಕ್ಸ್ ಇಷ್ಟ ಆಯಿತು ಅಂತಂದರೆ ಅದರಲ್ಲೂ ಕೂಡ ತೊಗೋಬೋದು. ಇವಾಗಂತೂ ಸ್ಟಾಕು ತುಂಬಾ ಇದೆ ಪ್ರೆಸೆಂಟ್. ಇವಾಗ ನಿಮಗೇನಾದರೂ ಇವಾಗಲೇ ಇಷ್ಟ ಆಯಿತು ಅಂತಂದರೆ ಇವಾಗಲೇ ಇಮಿಡಿಯೇಟಾಗಿ ಬೈ ಮಾಡ್ಬೋದು. ಇನ್ನು ಈ ಒಂದು ಲಹಂಗಾರ ಬಂದು 1500 ರುಪೀಸು, ತುಂಬಾ ಚೆನ್ನಾಗಿದೆ ನೋಡಿ.
ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಇಲ್ಲಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿ ಹಣ ಏನೂ ಕೂಡ ಆಗಿಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ, ಹಾಗೆ ಒಂದು ಸಪೋರ್ಟ್ ಸಿಗ್ದಂಗೆ ಆಗುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಈ ಒಂದು ಸರ ಬಂದು ಗರುಡ ಥರ ಪೆಂಡೆಂಟ್ ಇದೆ. ಹಾಗೆ ಇಯರಿಂಗ್ಸು ಕೂಡ ಅಷ್ಟೇ ಗರುಡ ಥರ ಇಯರಿಂಗ್ಸು, ಮೀನ್ಸ್ ಪಿಕಾಕ್ ಥರನೂ ಅನಿಸುತ್ತೆ, ಸ್ವಲ್ಪ ಗರುಡ ಥರನೂ ಕೂಡ ಅನಿಸುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ ಸರ. ಇದು ಕೂಡ ಅಷ್ಟೇ ವೇರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದರಲ್ಲಿ ತುಂಬ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಇವಾಗ ನೋಡಿದರೆ ಫಸ್ಟ್ ನೋಡಿದರು ಪಿಂಕ್ ಕಲರು, ನೆಕ್ಸ್ಟ್ ಇದು ವೈಟ್ ಕಲರು, ಮತ್ತು ಗ್ರೀನು, ಮಿಕ್ಸ್ ಕಲರಲ್ಲಿ ರೆಡ್ಡು ಗ್ರೀನು, ವೈಟಲ್ಲಿ ರೆಡ್ಡು ಗ್ರೀನು, ಮತ್ತು ಬರೀ ರೆಡ್ಡು ಗ್ರೀನಲ್ಲಿ. ಸೊ ಈ ರೀತಿ ತುಂಬ ಮಿಕ್ಸ್ ಕಲರಲ್ಲಿ ತುಂಬ ಕಲರ್ಸಲ್ಲಿ ಈ ಒಂದು ಸರ ಅವೈಲೇಬಲ್ ಇದೆ. ನಿಮ್ಗೆ ಯಾವ ಕಲರ್ಸ್ ಇಷ್ಟ ಆದ್ರೂ ಕೂಡ ಬೈ ಮಾಡ್ಬೋದು. ಇದರ ಪ್ರೈಸ್ ಬಂದು 1800 ರುಪೀಸು. ಇವಾಗ ಫುಲ್ ಗ್ರೀನ್ ಇದೆ, ಹಾಗೆ ಬ್ಲೂನು ಕೂಡ ಅವೈಲೇಬಲ್ ಇದೆ, ಬ್ಲ್ಯಾಕು ಕೂಡ ಅವೈಲೇಬಲ್ ಇದೆ, ರೆಡ್ಡು, ಗ್ರೀನು, ವೈಟು ಮತ್ತು ಮಿಕ್ಸ್ ಆದರೆ ಮಿಕ್ಸು ಎಲ್ಲ ಕಲರು ಅವೈಲೇಬಲ್ ಇದೆ. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಒಂದು ಕಲರ್ನ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ನಿಮಗೆ ಆನ್ಲೈನ್ ಪೇಮೆಂಟ್ ಮಾಡೋದಕ್ಕೆ ಕಂಫರ್ಟಬಲ್ ಇತ್ತು ಅಂದರೆ ಆನ್ಲೈನ್ ಪೇಮೆಂಟ್ ಮಾಡ್ಬೋದು, ಅಥವಾ ಕ್ಯಾಶ್ ಆನ್ ಡೆಲಿವರಿನಾದರೂ ಕೂಡ ಮಾಡ್ಬೋದು. ಇನ್ನು ಈ ಒಂದು ಡೈಲಿ ವೇರ್ ಇಯರಿಂಗ್ಸ್ ಇದು ಜಸ್ಟ್ 650 ರುಪೀಸ್ ಅಷ್ಟೇ. ಡೈಲಿ ವೇರ್ ಕೂಡ ಮಾಡ್ಬೋದು, 1 ಇಯರ್ವರೆಗೂ ಕೂಡ ಗ್ಯಾರಂಟಿ ಇರುತ್ತೆ, ಆರಾಮ್ಸೆ ನೀವು ಯೂಸ್ ಮಾಡ್ಬೋದು ಡೈಲಿನೂ ಕೂಡ. ಇನ್ನು ಈ ಕಾಸಿನ ಇಯರಿಂಗ್ಸ್ ನೋಡಿ, ಇದು ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ಕೂಡ ಅಷ್ಟೇ ಜಸ್ಟ್ 650 ರುಪೀಸ್ ಅಷ್ಟೇ. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಇಯರಿಂಗ್ಸು ಬಂದು ಒಂದು ಪೇರಿಗೆ 350 ರುಪೀಸ್ ಆಗುತ್ತೆ. ಡೈಲಿ ವೇರಿಗೆ ತುಂಬಾ ಚೆನ್ನಾಗಿದೆ ನೋಡಿ, ಫುಲ್ ಸ್ಟೋನ್ಸ್ ಇರುವಂಥ ಇಯರಿಂಗ್ಸು. ಇದರಲ್ಲಿ ತುಂಬ ಕಲೆಕ್ಷನ್ಸ್ ಇದೆ. ನಿಮಗೆ ಯಾವುದೇ ಕಲೆಕ್ಷನ್ಸ್ ಇಷ್ಟ ಆದರೂ ಕೂಡ ಜಸ್ಟ್ 350 ರುಪೀಸ್ ಅಷ್ಟೇ, ಜಾಸ್ತಿ ಏನೂ ಇಲ್ಲ. ಇಷ್ಟ ಆಯಿತು ಅಂತಂದರೆ ನೀವು ಬೈ ಮಾಡ್ಬೋದು. ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಈ ನಂಬರಿಗೆ. ಸೊ ರಿಪ್ಲೈ ಮಾಡ್ತಾರೆ. ರಿಪ್ಲೈ ಮಾಡೋದು ಸ್ವಲ್ಪ ತಡ ಆಗ್ಬೋದು, ಬಟ್ ಆದ್ರೂ ರಿಪ್ಲೈ ಮಾಡ್ತಾರೆ, ನೀವು ಬೈ ಮಾಡ್ಬೋದು. ಹಾಗೆ ತುಂಬ ಜನ ಕೇಳ್ತಾಯಿದ್ರು ಶಾಪ್ ಅಡ್ರೆಸ್ ಹೇಳಿ, ಆ ಶಾಪ್ ಅಡ್ರೆಸ್ ಹೇಳಿ ಅಂತ ಹೇಳ್ಬಿಟ್ಟು. ಇವ್ರದ್ದು ಶಾಪ್ ಇಲ್ಲ, ಇವರು ಮನೆಯಲ್ಲೇ ಬಿಸ್ನೆಸ್ ಮಾಡೋದು, ಓನ್ಲಿ ಆನ್ಲೈನ್ ಬಿಸ್ನೆಸ್ ಅಷ್ಟೇ, ಯಾವುದೇ ರೀತಿ ಆಫ್ಲೈನ್ ಬಿಸ್ನೆಸ್ ಇವ್ರದ್ದಿಲ್ಲ. ಸೊ ಹಾಗಾಗಿ ನೀವು ಏನೇ ಬೈ ಮಾಡಿದಿದ್ರು ಕೂಡ ಶಾಪಿಗೆ ವಿಸಿಟ್ ಮಾಡಿ ಬೈ ಮಾಡೋಕ್ಕಾಗಲ್ಲ, ನೀವು ಆನ್ಲೈನಲ್ಲೇ ವಿಸಿಟ್ ಮಾಡಿ ಬೈ ಮಾಡಬೇಕು. ಹಾಗೆ ನಿಮಗೇನಾದರೂ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂತಂದರೆ ಇವ್ರದ್ದು ವಾಟ್ಸಪ್ ಗ್ರೂಪು ಕೂಡ ಇದೆ. ಏನು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ವ ನಂಬರು, ಆ ನಂಬರ್ಗೆ ವಾಟ್ಸಪ್ ಮಾಡಿದರೆ ಅವರು ಅವರ ಗ್ರೂಪಿನ ಲಿಂಕನ್ನು ಕೂಡ ಶೇರ್ ಮಾಡ್ತಾರೆ. ಆ ಗ್ರೂಪಿಗೆ ಬೇಕಿದ್ದರೂ ಕೂಡ ನೀವು ಜಾಯ್ನ್ ಆಗ್ಬೋದು. ಪ್ರತಿದಿನವೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಸ್, ವೀಡಿಯೋಸು, ಫೋಟೋಸ್ ಎಲ್ಲ ಹಾಕ್ತಾ ಇರ್ತಾರೆ. ಹಾಗೆ ಸ್ಯಾರಿನೂ ಕೂಡ ಸೆಲ್ಲಿಂಗ್ ಮಾಡ್ತಾರೆ. ತುಂಬ ಕಲೆಕ್ಷನ್ಸ್ ಇದೆ ಸ್ಯಾರಿನಲ್ಲಿ. ಇಷ್ಟ ಆಯಿತು ಅಂತಂದರೆ ಇನ್ನೊಮ್ಮೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching. ಯಾವ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ.